ಸರ್, ನಮ್ಮದು ಬಂದು ಹೊಸೂಡ್ಯ, ಹೊಸೂಡ್ಯದಲ್ಲಿ ವೆಂಕಟೇಶಪ್ಪನವ್ರ ತೋಟ ಅಂತ ಹೇಳ್ಬಿಟ್ಟಿದ್ದು. ಸರ್ವೆ ನಂಬರ್ ಬಂದು ಐನೂರ ಒಂದು. ಇದರಲ್ಲಿ ನಾವು ಔಷಧಿ ಸ್ಪ್ರೇ ಮಾಡಿ ಆರನೇ ತಾರೀಕು ಸಂಜೆ ನಾವು ಸ್ಪ್ರೇ ಮಾಡ್ಕೊಂಡು ಹೋದ್ವಿ. ಆಮೇಲೆ ಯಾವ ದುಷ್ಕರ್ಮಿಕರು ಏನೋ ಅಂತ ಗೊತ್ತಿಲ್ಲ, ನಿನ್ನೆ ಎಲ್ಲ ಮೊನ್ನೆ ಬಂದು ನೋಡೋಷ್ಟೊತ್ತಿಗೆ ತೋಟದಲ್ಲಿ ಬಂದು ನೋಡಿದ್ರೆ ನಿನ್ನೆವರೆಗೂ ಏನೂ ತೊಂದರೆ ಇಲ್ಲ. ನಿನ್ನೆ ಬೆಳಗ್ಗೆಯಿಂದ ಈಚೆ ಗಿಡ ಎಲ್ಲನೂ ಒಂಥರ ಇದಾಗಿದೆ. ಕಳೆನಾಶಕ ಔಷಧಿ ಅಂದರೆ ಮಾಮೂಲಿ ಇದು ಈ ಥರ ಎಲ್ಲ ಬರ್ನಾಗ್ಬಿಟ್ಟಿದೆ ತೋಟ. ಹೋದ ಟರ್ಮಲ್ಲಿ ಇದೇ ಬ ಬೆಳೆನೇ ಒಂದು ಲಕ್ಷವರೆಗೂ ಸಮ ಬೆನಿಫಿಟ್ ಬಂದಿತ್ತು. ಬಟ್ ಈ ವರ್ಷದಲ್ಲಿ ಇನ್ನೂ ಇನ್ನೂ ಒಂದು ಸಾವಿರ ಎಕ್ಸ್ಟ್ರಾ ಹಾಕಿ ಮಾಡಿದ್ವಿ. ಆದರೂ ಅದರಲ್ಲಿ ಬೆನಿಫಿಟ್ ಅನ್ನೋದು ಏನೂ ಇಲ್ಲ. ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿಬಿಟ್ಟು ಈ ಥರ ಇದು ಮಾಡಿ ನಮಗೆ ಹಾಸ್ಪಿಟ್ವಾಗಿ ದುಷ್ಕರ್ಮಿಗಳು ಒಂಥರ ತೊಂದರೆ ಕೊಟ್ಟು ಬೆಳವಣಿಗೆ ಇಲ್ದಂಗೆ ಮಾಡಿಬಿಟ್ಟು ನಮ್ಮ ಕ ಒಂಥರ ಇದು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೇನೋ ಕ್ರಮ ತಗೊಂಡು ಸ್ವಲ್ಪ ಇದು ಮಾಡಿ ಅದನ್ನು ಪ್ರೋತ್ಸಾಹ ಇದು ಮಾಡಿಕೊಡ್ಬೇಕು ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ.
ಸರ್, ಯಾವ ತೋಟಕ್ಕೆ ಈ ಥರದ ಒಂದು ಸ್ಪ್ರೇಯರ್ನ ಯೂಸ್ ಮಾಡಿದ್ದಾರೆ?
ನಾ ನಮ್ಮದು ಸೆಂಟೆಲ್ಲೋ ಅಂತೇಳ್ಬಿಟ್ಟು ನಾವು ನಾಟಿ ಮಾಡಿದ್ದೀವಿ. ಆ ಸೆಂಟೆಲ್ಲೋ ತೋಟಕ್ಕೆ ಈ ಥರ ಮಾಡಿದ್ದಾರೆ ಸರ್.
ಸರ್, ಯಾರು ಮಾಡಿದ್ದಾರೆ ಅಂತ ಏನಾದರೂ ಅಂದಾಜಿದೆಯಾ?
ಅದು ನಮಗೆ ಗೊತ್ತಾಗ್ತಾಯಿಲ್ಲ. ಅಕ್ಕಪಕ್ಕದಲ್ಲಿ ನಾವು ಯಾರ ಮೇಲೂ ಹೇಳೋಕ್ಕೂ ಕಷ್ಟ ಆಗುತ್ತೆ ಅದು.
ಈಗ ಬೆಳೆ ಯಾವ ಸ್ಥಿತಿಯಲ್ಲಿದೆ ಸರ್?
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಶಾಂಪಲ್ ಆಗುತ್ತೆ ಸರ್.
ಸ್ಯಾಂಪಲ್ ಆಗ್ತಾ ಇತ್ತು.
ಶಾಂಪಲ್ ಆಗ್ತಾಯಿತ್ತು, ಎಲ್ಲ ಮೊಗ್ಗು ಸ್ಟಾರ್ಟ್ ಆಗಿದೆ.
ಓಕೆ, ಅಂಥ ಸಂದರ್ಭದಲ್ಲಿ ಈ ಥರದ ಒಂದು
ಈ ಥರ ಕಳೆನಾಶಕ ಇದು ಮಾಡ್ಕೊಂಡು ಸ್ಪ್ರೇ ಮಾಡ್ಕೊಂಡು ಹೋಗಿದ್ದಾರೆ
ಸೊ ಇದಕ್ಕೆ ಒಟ್ಟಾರೆ ನೀವು ಎಷ್ಟು ಖರ್ಚು ಮಾಡಿದ್ದೀರಿ ಸರ್?
ಸರ್. ನಮ್ಮದು ಈಗ ಆಲ್ರೆಡಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಗಂಟ ಬಿದ್ದಿದೆ
ಎಷ್ಟು ಎಕರೆ ಜಮೀನು ಸರ್?
ಸರ್. ಇದು ಅರ್ಧ ಎಕರೆ ಬರುತ್ತೆ.
ಅರ್ಧ ಎಕರೆ ಜಮೀನಿಗೆ.
ಅರ್ಧ ಎಕರೆ ಜಮೀನು ಹೋದ ಟರ್ಮಲ್ಲಿ ಒಂದು ಲಕ್ಷ ಆಗಿತ್ತು. ಒಂದು ಲಕ್ಷ ಅಂದಾಜು ಒಂದು ಲಕ್ಷವರೆಗೂ ಇತ್ತು. ಈ ಸರಿ ಅದು ಎಂಥದ್ದು ಇಲ್ದಂಗೆ ಆಗ್ಬಿಟ್ಟಿದೆ
ಸೊ ಹೇಗೆ ಅನ್ನಿಸ್ತಿದೆ ಸರ್ ನಿಮ್ಗೆ ಈ ಥರದ ಒಂದು ಸ್ಪ್ರೇ ಮಾಡಿ?
ಸರ್. ಇದು ನಮ್ಗೆ ನಮ್ಮ ಅನಿಸಿಕೆ ಪ್ರಕಾರವಾಗಿ ಕಳೆನಾಶಕ ಬಿಟ್ಟರೆ ಇನ್ನೇನು ಅನ್ಎಕ್ಸ್ಪೆಕ್ಟೆಡ್ ಆಗಿಲ್ಲ. ಇದು ಮಾಡಿರೋರು ಯಾರೋ ದುಷ್ಕರ್ಮಿಗಳು ಮಾಡಿದ್ದಾರೆ, ಅದನ್ನು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಓಕೆ,
ನೋಡಿ, ಇದೇನಂದರೆ ಹೂವಿನ ಗಿಡಕ್ಕೆ ಏನನ್ನ ಬರೀ ನಾವು ಔಷಧಿ ಸಿಂಪಡಣೆ ಮಾಡಿದರೆ ಔಷಧಿಯಲ್ಲಿ ಈ ಥರ ಆಗೋಕ್ಕೆ ಚಾನ್ಸಸ್ ಇಲ್ಲ. ಸಾಧ್ಯವಾದಷ್ಟು ಮಾಮೂಲಿ ಇದರಲ್ಲಿ ಬಂದಿರೋದು ಮಾಮೂಲಿ ಕಳೆನಾಶಕದಲ್ಲೇ ಇದಾತ ಈ ಥರ ಆಗ್ತಾಯಿರೋದು. ನಿಧಾನವಾಗಿ ಸ್ಲೋ ಪಾಯ್ಸನ್ ಥರ ನಿಧಾನವಾಗಿ ಬರ್ನ್ ಆಗ್ತಾಯಿದೆ. ಕಳೆನಾಶಕ ಹೋಗ್ಬೇಕಾದ್ರೆ ಕಳೆನಾಶಕ ಹೊಡೆದ್ರೆ ಮಾತ್ರ ಕಳೆನಾಶಕ ಹೋಗೋದು. ಹೂವಿನ ಗಿಡಕ್ಕೆ ತೊಂದರೆ ಆಗ್ತಿರ್ಲಿಲ್ಲ. ಅವು ಮತ್ತು ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂದರೆ ಗಿಡ ಸ್ವಲ್ಪ ಮೊಗ್ತದೆ, ಆಮೇಲೆ ಇಂಪ್ರೂವ್ಮೆಂಟ್ ಆಗ್ತಾಯಿತ್ತು. ಅಂಥದ್ದು ಕಳೆನಾಶಕ ಬಿಟ್ಟರೆ ಇದೇನು ಇದು ಔಷಧಿದೇನು ತೊಂದರೆ ಇಲ್ಲ. ಕಳೆನಾಶಕನೇ ಪ್ರಾಬ್ಲಮ್ ಇದು ಅಂತ ನಮ್ಮ ಅನಿಸಿಕೆ.
ವಿಮೆ ಮಾಡಿಸಿದ್ರಾ? ಬೆಳೆ ವಿಮೆ ಮಾಡಿಸಿದ್ದೀರಾ?
ಬೆಳೆ ವಿಮೆ ಮಾಡಿಸಿಲ್ಲ ಮಾಡಿಸಿಲ್ಲ.
ಮಾಡಿಸಿಲ್ಲ.
ಯಾವ ತೋಟಗಾರಿಕೆ ಮತ್ತು ನೆಕ್ಸ್ಟು ಕೃಷಿ ಅಧಿಕಾರಿಗಳಿಗೆ ನೀವು ಗಮನಕ್ಕೆ ಕೊಟ್ಟಿದ್ದೀರಾ?
ನಾವು ಕೃಷಿ ಕೃಷಿ ಅಧಿಕಾರಿಗೆ ನಿನ್ನೆ ತೋಟಗಾರಿಕೆಯವರಿಗೆ ನಿನ್ನೆ ಗಮನಕ್ಕೆ ತಂದಿದ್ದೀವಿ. ನಿನ್ನೆ ಬಂದು ಹೋಗಿದ್ದಾರೆ, ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಓಕೆ, ಏನು ಹೇಳಿದ್ರು ಸರ್ ಅವರು?
ಅವರು ಸೆನ್ಸೇಷನ್ ಕರೆಸ್ಬಿಟ್ಟು ಅದನ್ನು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಪರಿಶೀಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ
ನಿಮಗೆ ಅಕ್ಕಪಕ್ಕ ಯಾರ ಮೇಲೆ ಆದರೂ ಅನುಮಾನ ಏನಾದರೂ ಇದೆಯಾ?
ಸರ್. ಆ ಥರ ನಾವು ಅಕ್ಕಪಕ್ಕ ಹೇಳೋದಕ್ಕೆ ಆಗೋದಿಲ್ಲ ಆಕಸ್ಮಿಕವಾಗಿ ಅವೆಲ್ಲನೂ.
ಇಲ್ಲ ನೀವು ಯಾರ ಜೊತೆಗಾದರೂ ಜಗಳ ಏನಾದ್ರು ಮಾಡ್ಕೊಂಡಿರ?
ಇಲ್ಲ ಇಲ್ಲ, ಆ ಥರ ಏನೂ ತೊಂದರೆ ಇಲ್ಲ. ಹೋದ ವರ್ಷ ಮಾಡಿದ್ವಿ, ಅದೇ ಥರ ಇತ್ತು, ಏನೂ ತೊಂದರೆ ಆಗಿರಲಿಲ್ಲ. ನಾವು ಸುಮಾರು ಚಿಕ್ಕ ಮಕ್ಕಳಿಂದ ನಮ್ಮ ತಂದೆಯವರು ವ್ಯವಸಾಯ ಮಾಡ್ತಾಯಿದ್ದರಿಂದ ಇವತ್ತುವರೆಗೂ ವ್ಯವಸಾಯ ಮಾಡ್ತಾಯಿದ್ದೀವಿ. ಆ ಥರ ತೊಂದರೆ ಆಗಿರಲಿಲ್ಲ. ಇದೇ ಫಸ್ಟ್ ಟರ್ಮ್ ಆಗಿರೋದು.
ಒಂದು ಹೊಸುಡ್ಯ ನಮ್ಮದು ವೆಂಕಟೇಶಪ್ಪ.
ನಿಮ್ಮ ಹೆಸರು? ಹ್ಞೂ
ನಾವಿವಾಗ ಸುಮಾರು ನಾನು ಚಿಕ್ಕ ಹುಡುಗನಾನಿಂದ ನಾನು ವ್ಯವಸಾಯ ಮಾಡ್ತಾನೇ ಇದ್ದೆ.
ಹ್ಞೂ
ಚಿಕ್ಕ ಹುಡುಗನಾನಿಂದ ನಾನು ವ್ಯವಸಾಯ ಮಾಡ್ತಾಯಿದ್ದೆ. ಎಲ್ಲ ಬೆಳೆಗಳು ಚೆನ್ನಾಗಿ ಆಗ್ತಿದ್ವು. ಈ ಕಿತ್ತ ಮಾತ್ರ ಥರ ಹಿಂಗೆ ಆಗೋಗಿದೆ. ಅದು ಯಾರು ಏನು ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಈ ಕಡೆ. ಹ್ಞೂ
ಯಾರು ಏನು ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಈ ಥರ ಆಗೋಗಿದೆ.
ಏನು ಮಾಡಿದ್ದಾರೆ ಅಂತ ನಿಮ್ಮ ಪ್ರಕಾರ?
ಅದೇ ಮದ್ದು ಕಳೆ ಮದ್ದು ಹಾಕ್ಯವ್ರೆ, ಕಳೆ ಮದ್ದು ಒಯ್ದವ್ರೆ.
ಹ್ಞೂ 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 ಹ್ಞೂ
ಅದೇನು ಮಾಡ್ಯವ್ರೆ ಏನೋ ನಾವು ಭಗವಂತ ಒಬ್ಬನಿಗೆ ಗೊತ್ತು, ನಮಗೇನು ಗೊತ್ತಿಲ್ಲ.
ಯಾರು ಅಂತೇನು ಗೊತ್ತಿಲ್ವಾ?
ಇಲ್ಲ ಇಲ್ಲ, ಯಾರು ಅಂತೇನೋ ನಮ್ಗೆ ಗೊತ್ತಿಲ್ಲ.
ಓಕೆ, ಈಗ ಸರ್ಕಾರಕ್ಕೆ ಏನು ಮನವಿ ಮನವಿ ಮಾಡ್ತೀರಾ?
ನಮ್ಗೇನನ್ನ ಇದು ಇದ್ರ ಇದ್ರ ಬಗ್ಗೆ ಏನಾರ ಅಷ್ಟು ಇದು ಮಾಡಿಕೊಡ್ಬೇಕು ಅಷ್ಟೇ, ನಮ್ಗೆ ಅಷ್ಟು
ಪರಿಹಾರ ಮಾಡಿಕೊಡಿ ಅಂತ.
ಮಾಡಿಕೊಡ್ಬೇಕು.
ಓಕೆ, ನೀವು ಪೊಲೀಸ್ ಸ್ಟೇಷನಲ್ಲಿ ಈ ಥರದ್ದು ಏನಾದರೂ ಕಂಪ್ಲೇಂಟ್ ಏನಾದರೂ ರೈಸ್ ಮಾಡ್ಬೋದಿತ್ತಲ್ವಾ?
ಏನಕ್ಕೆ ಸರ್ ಅವೆಲ್ಲ ರೈಸ್ ಮಾಡೋಕೆ ಹೋದ್ರೆ ಏನು ಸುಖ ಬಂತು ಹೇಳು?
ಹ್ಞೂ.
ಅಲ್ಲ, ಏನು ಸುಖ ಬಂತು ಅವೆಲ್ಲ ರೈಸ್ ಮಾಡೋಕೆ ಹೋಗಿ?
ಹ್ಞೂ ಹ್ಞೂ
ಹಾಂ, ಇನ್ನು ಇನ್ನೆಷ್ಟು ಬೆಳೆಗಳಿಗೂ ಅದೇ ಕೆಲಸ ಮಾಡ್ತಾರೆ ಇವರು, ಬಿಡ್ತಾರಾ?
ಹ್ಞೂ
ಈಗ ಎಷ್ಟು ಸಾವಿರ ನಾರು ಹಾಕಿದ್ದೀರಿ ನೀವು?
ಮೂರು ಸಾವಿರ ನಾರು ಐತೆ ಇದು. ಮೂರು ಸಾವಿರ ನಾರು, ಮೂರು ಸಾವಿರದ ಮುನ್ನೂರು ನಾರು ಐತೆ. ಮೂರು ಸಾವಿರದ ಮುನ್ನೂರು ನಾರು ಮೊನ್ನೆ ಹಾಕಿದ್ದಾಗ ಒಂದು ಲಕ್ಷ ರೂಪಾಯಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಕಿತ್ತ ಮೂರು ಸಾವಿರ ನಾರಾಗ ಮೂರು ನಾ ಪೈಸಾ ನಮ್ಗೆ ಆಗೋಲ್ಲ ಬೆಳೆಯೋದು. ಇವಾಗ ಇದ್ರಕ್ಕೆ ಹಾಕಿರೋ ಖರ್ಚು ಎಷ್ಟು? ಅಷ್ಟು ಹೆಚ್ಚು ಕಮ್ಮಿ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಹಾಕಿದ್ನಿ.
ಹ್ಞೂ
ನೀನು ನಾವು ಸ್ವಂತ ಕೆಲಸ ಬಿಟ್ಟು ಕೂಲಿಯವ್ರು ನಿಕ್ಕಿರಲ್ಲ, ನಾವು ನಾವು ಇಕ್ಕಲ್ಲ ಕೂಲಿಯವ್ರು. ನಾವು ನಮ್ಮದು ಕೂಲಿ ಸೇರಿಸ್ಕೊಂಬಿಟ್ರೆ ಅಷ್ಟು ಹೆಚ್ಚು ಕಮ್ಮಿ ಐವತ್ತು ಸಾವಿರ ಆಗ್ತದೆ
ಹ್ಞೂ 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 ಸರಿ ಸರಿ, ಆಯ್ತು.
ನಮ್ಮ ಕೂಲಿ ಸೇರಿಸ್ಕೊಂಬಿಟ್ರೆ.
ಈಗ ಆಲ್ರೆಡಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಗಂಟ ಬಿದ್ದಿದೆ
ಎಷ್ಟು ಎಕರೆ ಜಮೀನು ಸರ್?
ಸರ್. ಇದು ಅರ್ಧ ಎಕರೆ ಬರುತ್ತೆ.
ಅರ್ಧ ಎಕರೆ ಜಮೀನಿಗೆ.
ಅರ್ಧ ಎಕರೆ ಜಮೀನು ಹೋದ ಟರ್ಮಲ್ಲಿ ಒಂದು ಲಕ್ಷ ಆಗಿತ್ತು. ಒಂದು ಲಕ್ಷ ಅಂದಾಜು ಒಂದು ಲಕ್ಷವರೆಗೂ ಇತ್ತು. ಈ ಸರಿ ಅದು ಎಂಥದ್ದು ಇಲ್ದಂಗೆ ಆಗ್ಬಿಟ್ಟಿದೆ
ಸೊ ಹೇಗೆ ಅನ್ನಿಸ್ತಿದೆ ಸರ್ ನಿಮ್ಗೆ ಈ ಥರದ ಒಂದು ಕಂಡ್ರೆ?
ಸರ್. ಇದು ನಮ್ಮ ನಮ್ಮ ಅನಿಸಿಕೆ ಪ್ರಕಾರವಾಗಿ ಕಳೆನಾಶಕ ಬಿಟ್ಟರೆ ಇನ್ನೇನು ಅನ್ಎಕ್ಸ್ಪೆಕ್ಟೆಡ್ ಆಗಿಲ್ಲ. ಇದು ಮಾಡಿರೋರು ಯಾರೋ ದುಷ್ಕರ್ಮಿಗಳು ಮಾಡಿದ್ದಾರೆ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಓಕೆ,
ನೋಡಿ, ಇದೇನಂದರೆ ಹೂಗಿನ ಗಿಡಕ್ಕೆ ಏನನ್ನ ಬರೀ ನಾವು ಕ ಔಷಧಿ ಸಿಂಪಡಣೆ ಮಾಡಿದರೆ ಔಷಧಿಯಲ್ಲಿ ಈ ಥರ ಆಗೋಕ್ಕೆ ಚಾನ್ಸಸ್ ಇಲ್ಲ. ಸಾಧ್ಯವಾದಷ್ಟು ಮಾಮೂಲಿ ಇದರಲ್ಲಿ ಬಂದಿರೋದು ಮಾಮೂಲಿ ಕಳೆನಾಶಕದಲ್ಲೇ ಇದಾತ ಈ ಥರ ಆಗ್ತಾಯಿರೋದು. ನಿಧಾನವಾಗಿ ಸ್ಲೋ ಪಾಯ್ಸನ್ ಥರ ನಿಧಾನವಾಗಿ ಬರ್ನ್ ಆಗ್ತಾಯಿದೆ. ಕಳೆನಾಶಕ ಹೋಗ್ಬೇಕಾದ್ರೆ ಕಳೆನಾಶಕ ಹೊಡೆದ್ರೆ ಮಾತ್ರ ಕಳೆನಾಶಕ ಹೋಗೋದು. ಹೂವಿನ ಗಿಡಕ್ಕೆ ತೊಂದರೆ ಆಗ್ತಿರ್ಲಿಲ್ಲ. ಅವು ಮತ್ತು ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂದರೆ ಗಿಡ ಸ್ವಲ್ಪ ಮೊಗ್ತದೆ, ಆಮೇಲೆ ಇಂಪ್ರೂವ್ಮೆಂಟ್ ಆಗ್ತಾಯಿತ್ತು. ಅಂಥದ್ದು ಕಳೆನಾಶಕ ಬಿಟ್ಟರೆ ಇದೇನು ಇದು ಔಷಧಿದೇನು ತೊಂದರೆ ಇಲ್ಲ. ಕಳೆನಾಶಕನೇ ಪ್ರಾಬ್ಲಮ್ ಇದು ಅಂತ ನಮ್ಮ ಅನಿಸಿಕೆ.
ವಿಮೆ ಮಾಡಿಸಿದ್ರಾ? ಬೆಳೆ ವಿಮೆ ಮಾಡಿಸಿದ್ದೀರಾ?
ಬೆಳೆ ವಿಮೆ ಮಾಡಿಸಿಲ್ಲ ಮಾಡಿಸಿಲ್ಲ
ಮಾಡಿಸಿಲ್ಲ.
ಯಾವ ತೋಟಗಾರಿಕೆ ಮತ್ತು ನೆಕ್ಸ್ಟು ಕೃಷಿ ಅಧಿಕಾರಿಗಳಿಗೆ ನೀವು ಗಮನಕ್ಕೆ ಕೊಟ್ಟಿದ್ದೀರಾ?
ನಾವು ಕೃಷಿ ಕೃಷಿ ಅಧಿಕಾರಿಗೆ ನೆನ್ನೆ ತೋಟಗಾರಿಕೆಯವರಿಗೆ ನೆನ್ನೆ ಗಮನಕ್ಕೆ ತಂದಿದ್ದೀವಿ. ನೆನ್ನೆ ಬಂದು ಹೋಗಿದ್ದಾರೆ, ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಓಕೆ, ಏನು ಹೇಳಿದ್ರು ಸರ್ ಅವರು?
ಅವರು ಸೆನ್ಸೇಷನ್ ಕರೆಸ್ಬಿಟ್ಟು ಅದನ್ನು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಪರಿಶೀಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಿಮಗೆ ಅಕ್ಕಪಕ್ಕ ಯಾರ ಮೇಲೆ ಆದರೂ ಅನುಮಾನ ಏನಾದರೂ ಇದೆಯಾ?
ಸರ್, ಆ ಥರ ನಾವು ಅಕ್ಕಪಕ್ಕ ಹೇಳೋದಕ್ಕೆ ಆಗೋದಿಲ್ಲ ಆಕಸ್ಮಿಕವಾಗಿ ಅವೆಲ್ಲನೂ.
ಇಲ್ಲ ನೀವು ಯಾರ ಜೊತೆಗಾದರೂ ಜಗಳ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಏನೂ ತೊಂದರೆ ಇಲ್ಲ. ಹೋದ ವರ್ಷ ಮಾಡಿದ್ವಿ, ಅದೇ ಥರ ಇತ್ತು, ಏನೂ ತೊಂದರೆ ಆಗಿರಲಿಲ್ಲ. ನಾವು ಸುಮಾರು ಚಿಕ್ಕ ಮಕ್ಕಳಿಂದ ನಮ್ಮ ತಂದೆಯವರು ವ್ಯವಸಾಯ ಮಾಡ್ತಾಯಿದ್ದರಿಂದ ಇವತ್ತುವರೆಗೂ ವ್ಯವಸಾಯ ಮಾಡ್ತಾಯಿದ್ದೀವಿ, ಆ ಥರ ತೊಂದರೆ ಆಗಿರಲಿಲ್ಲ. ಇದೇ ಫಸ್ಟ್ ಟರ್ಮ್ ಆಗಿರೋದು.